ನಾನು ಸರ್ವಿಸ್ ಮಾಡೋದಕ್ಕೆ ರಾಜಕಾರಣಕ್ಕೆ ಪ್ರವೇಶ ಆಗಿರೋದು. ಅದನ್ನ ಸರ್ವಿಸ್ ಅಂತಲೇ ಮಾಡಬೇಕೇ ಹೊರತು ಕಮರ್ಷಿಯಲ್ ಆಗಿ ನೋಡಬಾರ್ದು. ನಾನು ಮಾಡ್ತಕ್ಕಂಥ ಸೇವೆ ಏನಿದೆ ಆ ಸೇವೆ ಜನಸಾಮಾನ್ಯನ ಮುಟ್ಟಬೇಕು, ಮತ್ತು ಅದು ಶಾಶ್ವತವಾಗಿ ಇರಬೇಕು, ನಾಳೆ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಸರಿ ಇರಬೇಕು. ಅದನ್ನು ಯೋಚನೆ ಮಾಡೋವನಿಗೆ ರಾಜಕಾರಣಿ ಅಂತ ಹೇಳಿ ಕರೆಯೋದು. ಈ ಥರ ಕಮರ್ಷಿಯಲ್ ಆಗಿ ಬಂಡವಾಳ ಹಾಕಿದ್ದೀನಿ, ಬಂಡವಾಳ ವಾಪಸ್ ಬರ್ಬೇಕಂದ್ರೆ ಇದು ರಾಜಕಾರಣಿ ಆಗೋದಿಲ್ಲ, ಅದು ವ್ಯಾಪಾರ ಆಗುತ್ತೆ. ತಾನು ಬಂಡವಾಳವನ್ನು ಹಾಕಿದ್ದೀನಿ, ಬಂಡವಾಳವನ್ನು ವಾಪಸ್ ತಗೋಬೇಕಂತ ಮಾಡಿದರೆ ಅವನೊಬ್ಬ ಮೂರ್ಖ, ಅವಿವೇಕಿ ಮಾಡೋ ಕೆಲಸ ಆಗುತ್ತೆ.
ನಮಸ್ಕಾರ ಸ್ನೇಹಿತರೆ, ಏನು ಈಗಾಗಲೇ ನೆಲಮಂಗಲ ತಾಲೂಕಿನಾದ್ಯಂತ ವೃಷಭಾವತಿ ಹಾಗೂ KC valley, HN valley ಅಂತಹ ನೀರಿನ ವಿಚಾರವಾಗಿ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿವೆ. ಏನಪ್ಪಾ ಅಂತ ಹೇಳಿದ್ರೆ, ಕಲುಷಿತ ನೀರು, ವಿಷಭರಿತ ನೀರು ಅಂತ ಹೇಳ್ಬಿಟ್ಟು ಜನಗಳ ಒಂದು ದಿಕ್ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಜನ ಆತಂಕಕ್ಕೊಳಗಾಗಬಾರ್ದು, ಅಂತರ್ಜಲವನ್ನ ಅಭಿವೃದ್ಧಿ ಮಾಡಬೇಕು, ರೈತರಿಗೆ ಒಳ್ಳೇದಾಗುವಂತ ಒಂದು ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು ಶಾಸಕರು ಸಾಕಷ್ಟು ಹೋರಾಟವನ್ನ ಈ ವೃಷಭಾವತಿ ನೀರು ತರಲೇಬೇಕು ಅಂತ ಹಠ ಹಿಡಿದು ಹೊರಟಿರುವಂಥದ್ದು. ಆದ್ರೆ ಈ ಒಂದು ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳು ಸಹ ವಿರೋಧವಾಗಿ ಆಗ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಕೊಳಚೆ ನೀರು, ಮಲಮೂತ್ರಗಳ ನೀರನ್ನ ತಂದು ಅಂತರ್ಜಲ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಜನಗಳಿಗೆ ವಿಷ ಕೊಡುವಂತ ಕೆಲಸ ಆಗ್ತಾ ಇದೆ ಅಂತ ಹೇಳಿ ಪರ ವಿರೋಧದ ಒಂದು ಹೋರಾಟಗಳು ಆಗ್ತಾ ಇದೆ. ತಾವೆಲ್ಲ ಈಗಾಗಲೇ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀರಾ. ಆದ್ರೆ ಈ ಒಂದು ವಿಚಾರದಲ್ಲಿ ಈ ಹಿಂದೆ 2016ರಲ್ಲಿ ಏನು ಇವತ್ತು KC value ಹಾಗೂ HN value ಅಂತ ಹೇಳ್ತಾ ಇದ್ದೀರಾ, ಅದರ ಒಂದು ಪ್ರಸ್ತಾವನೆಯನ್ನ, ಒಂದು ಐಡಿಯಾನ ಸರ್ಕಾರಕ್ಕೆ, ಅಂದಿನ ಸರ್ಕಾರಕ್ಕೆ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸಲಹೆಯನ್ನ ಕೊಟ್ಟಂತಹ ಒಬ್ರು ಹೋರಾಟಗಾರರು, ರೈತಪರ ಕಾಳಜಿ ಇರುವಂತಹ ಹೋರಾಟಗಾರರು ಇವತ್ತು ನಮ್ಮ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೆ ಮೊದಲಿಗೆ ಸ್ವಾಗತವನ್ನ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವತ್ತು KC value, HN value ಈ ಒಂದು ಹೆಸರಲ್ಲಿ ತಾಲೂಕಿನ ಜನಗಳ ಒಂದು ಮೈಂಡ್ ವಾಶ್ ಆಗುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಜನಪ್ರತಿನಿಧಿಗಳು ಹಾಗೂ ಅಲ್ಲಿನ ಶಾಸಕರು. ಸೊ ಕೆಲವರು ಏನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು KC value ಆಗಿರ್ಬೋದು ಅಥವಾ HN value ಆಗಿರ್ಬೋದು ಅಥವಾ ವೃಷಭಾವತಿ ಆಗಿರ್ಬೋದು, ಇವೆರಡೂ ಸಹ ಬೇರೆ ಬೇರೆ. ಸೊ ಹಾಗಾಗಿ ನಾವು ಆ ಕೊಳಚೆ ನೀರನ್ನ ತತ್ತಾ ಇಲ್ಲ, ನಾವು ತತ್ತಾ ಇರೋದು ವೃಷಭಾವತಿ ನೀರು. ಈಗಾಗಲೇ ಪಕ್ಕದ ಕ್ಷೇತ್ರದ ಶಾಸಕರು ಸಮರ್ಥನೆಯನ್ನು ಮಾಡ್ಕೊಂಡಿದ್ದಾರೆ, ಅದು ಏನು ಸಮಸ್ಯೆ ಆಗೋದಿಲ್ಲ ಆ ನೀರಿಂದ ಅಂತ ಹೇಳ್ಬಿಟ್ಟು. ಆದರೆ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಅದು ಮೂರನೇ ಹಂತದ ಶುದ್ಧೀಕರಣ ಆದಾಗ ಮಾತ್ರ ಅದು ನೀರು ಯೋಗ್ಯ, ಇಲ್ಲ ಅಂತ ಹೇಳಿದ್ರೆ ಆ ನೀರಿಂದ ಕ್ಯಾನ್ಸರ್ ಆಗುವಂತ ಸಾಧ್ಯತೆಗಳಿದೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ತಾವು ಈ ಒಂದು ಹೋರಾಟದ ಅಂದ್ರೆ ಏನು KC value, HN value ಅಂತ ಹೇಳ್ತಾ ಇದ್ದೀವಿ, ಆ ವಿಚಾರದಲ್ಲಿ ಒಂದು ಸಲಹೆಯನ್ನು ಕೊಟ್ಟಿದ್ರಿ ತಾವು. ಬೇರೆ ಒಂದು ರಾಷ್ಟ್ರದಲ್ಲಿ ತಾವು ಕಂಡಂತಹ ದೃಶ್ಯಗಳನ್ನ ಬಂದು ನಮ್ಮ ಒಂದು ರಾಷ್ಟ್ರದಲ್ಲೂ ಈ ತರ ಒಂದು ಆದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸಲಹೆ ಕೊಟ್ಟಿದ್ರಿ. ಆ ಸಲಹೆ ಇವತ್ತು ದುರುಪಯೋಗ ಆಗ್ತಾ ಇದೆ. ಈ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಾ ಸರ್?
ನೋಡಿ, ನಾವು ಒಳ್ಳೆಯದನ್ನು ಆಲೋಚನೆ ಮಾಡಿ ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ವಿ. ಯಾವುದೇ ಕೊಳಚೆ ನೀರನ್ನು ಶುದ್ಧೀಕರಿಸಬೇಕು. ಶುದ್ಧೀಕರಿಸೋದಕ್ಕೆ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರ ಜನ ಬಳಕೆ ಮಾಡಿ ಮತ್ತು ಕಲುಷಿತ ಆದಂಥ ನೀರು ಏನಿದೆ ಅದನ್ನು ಶುದ್ಧೀಕರಣ ಮಾಡೋದಕ್ಕೆ 1, 2, 3 ಹಂತದಲ್ಲಿ ಅದು ಶುದ್ಧೀಕರಣ ಮಾಡಬೇಕು. ಆ ಶುದ್ಧೀಕರಣದ ಘಟಕಗಳು 3 ಪಾಯಿಂಟ್ಗಳಲ್ಲಿ ನೀರು ದಾಟಿ ದಾಟಿ ಶುದ್ಧೀಕರಿಸಿ ಮುಂದಕ್ಕೆ ಹೋಗಬೇಕು. ಹೀಗಾಗಿ ಕರ್ನಾಟಕದಲ್ಲಿ KC ಮತ್ತು HN valley ಏನಿದೆ, ಈ ಎರಡೂ ವ್ಯಾಲಿನಲ್ಲಿ ಕೇವಲ ಎರಡೇ ಹಂತದಲ್ಲಿ ನೀರನ್ನು ಆಯಿಸಿ ಶುದ್ಧೀಕರಿಸಿ ಆಚೆಗೆ ಬಿಟ್ಟಿದ್ದಾರೆ. ಮೂರನೇ ಹಂತದ್ದು ಇದುವರೆಗೆ ಮಾಡಲೇ ಇಲ್ಲ. 2016ರಿಂದ ಇವತ್ತು 25, ಈ 9 ವರ್ಷಗಳ ಕಾಲ ಕಳೆದರೂ ಕೂಡ ಮೂರನೇ ಹಂತದ್ದು ಇನ್ನೂ ಫಿಕ್ಸ್ ಮಾಡೇ ಇಲ್ಲ. ಅಂದರೆ ಸರ್ಕಾರದ ಏನು ಬ್ಯೂರೋಕ್ರಾಟ್ಸ್ ಏನಿದ್ದಾರೆ, ಈ ರಾಜಕಾರಣಿಗಳು ಏನಿದ್ದಾರೆ, ಇವರ ಮೂರ್ಖತನದ ಪರಮಾವಧಿ ಇಲ್ಲಿ ನಮಗೆ ಎದ್ದು ಕಾಣ್ತದೆ. ಅಲ್ಲಿ ಕೆರೆಗೆ ತಗೊಂಡೋಗಿ ಕೆರೆ ಭರ್ತಿ ಮಾಡ್ತಾರೆ ಹೊರತು ನೀರು ಪೂರ್ಣ ಪ್ರಮಾಣದಲ್ಲಿ ಶುದ್ಧೀಕರಣ ಆಗಿದೆಯಾ ಅಥವಾ ಇಲ್ವಾ ಅಂತ ಹೇಳಿ ಯಾವುದೇ ರಾಜಕಾರಣಿಗಳು, ಅಧಿಕಾರಿಗಳು ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡದೇ ಇರತಕ್ಕಂಥದ್ದು ತಪ್ಪು. ಇದು ಮೂರನೇ ಹಂತದ ಪರಿಷ್ಕರಣೆ ಆದರೆ ಇದು ಹೆಚ್ಚು ಕಡಿಮೆ ಈಗ ಕೃಷಿಗೆ ಯೋಗ್ಯವಾದಂಥ ನೀರಾಗ್ತದೆ. ಇದು ಕುಡಿಲಿಕ್ಕೆ ಅಥವಾ ಬಳಕೆಗೆ ಯೋಗ್ಯವಾದ್ದಲ್ಲ.
ಅಂದ್ರೆ ಮೂರನೇ ಹಂತದಲ್ಲಿ ಆದ್ರೆ ಮಾತ್ರ.
ಮೂರನೇ ಹಂತದಲ್ಲಿ ಕಡ್ಡಾಯವಾಗಿ ಆಗಬೇಕು.
ಇವಾಗ ಆಗ್ತಾ ಇರೋದು ಎರಡನೇ ಹಂತ, ಅದು ಸರಿಯಾಗಿ ಆಗ್ತಾ ಇಲ್ಲ.
ಕೇವಲ KC ವ್ಯಾಲಿನಲ್ಲಿ ಬಿಟ್ಟಂತದ್ದು ಒಂದನೇ ಹಂತದಲ್ಲೇ ಬಿಟ್ಬಿಟ್ರು ನೀರನ್ನ.
ಓಕೆ ಓಕೆ
ಚಿಕ್ಕಬಳ್ಳಾಪುರದ ಕೆಲವು ಕೆರೆಗಳಿಗೆ ಒಂದನೇ ಹಂತದಲ್ಲೇ ಬಿಟ್ಬಿಟ್ರು, ಎರಡನೇ ಹಂತದಲ್ಲಿ ಅದು ಪ್ಯೂರಿಫಿಕೇಶನ್ ಆಗಲೇ ಇಲ್ಲ, ಮೂರನೇ ಹಂತ ಇನ್ನೂ ಮಾಡೇ ಇಲ್ವಲ್ಲ.
ಸರ್, ಈಗ ನಮಗೆ ತಿಳಿದಿರುವ ಮಾಹಿತಿ ಪ್ರಕಾರ ತಾವು ಆ ಒಂದು ಸ್ಥಳಕ್ಕೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡು ಅನ್ನುವಂಥ ಮಾಹಿತಿ ಇದೆ. ತಾವಲ್ಲಿ ಏನು ಲೋಪದೋಷಗಳನ್ನ ಕಂಡ್ರ, ಏನ್ ಸಮಸ್ಯೆ ಇದೆ ಸರ್ ಅಲ್ಲಿ?
ನೋಡಿ, ನಾನು ಖುದ್ದ ಭೇಟಿಗೆ ಹೋದಾಗ ಜನ ತುಂಬ ಸಂತೋಷದಿಂದ ನೀರು ಬಂತಲ್ಲ ಅಂತ ಹೇಳಿ ಅದನ್ನು ಪೂಜೆ ಪುರಸ್ಕಾರಗಳನ್ನು ಮಾಡುವ ಸಂದರ್ಭದಲ್ಲಿ ನಾನೇ ನೋಡಿದ್ದೀನಿ, ಕಡ್ಡಿ, ಕಸ, ಹಾವು ಇತ್ಯಾದಿಗಳೆಲ್ಲವೂ ಕೂಡ ಸತ್ತಂಥದ್ದು ಕೊಚ್ಕೊಂಡ್ಬಂದಿರೋದನ್ನು ನಾನೇ ಖುದ್ದ ಕಣ್ಣಾರೆ ನೋಡಿದ್ದೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಎರಡನೇ ಹಂತದ ಶುದ್ಧೀಕರಣ ಆದರೆ ಇದು ಯಾವುದೂ ಇರೋದೇ ಇಲ್ಲ. ಒಂದನೇ ಹಂತದಲ್ಲೇ ಇದು ಯಾವುದು ಬರಬಾರ್ದು, ಕಡ್ಡಿ ಅಥವಾ ಇನ್ಯಾವುದು ಹಾವು ಇತ್ಯಾದಿ ಒಂದನೇ ಹಂತದಲ್ಲೇ ಬರಬಾರ್ದು. ಇದು ಒಂದನೇ ಹಂತದಲ್ಲೇ ಪಾಸಾಗಿದೆ ಅಂದರೆ ನೀವು ಯಾವ ಮಟ್ಟಕ್ಕೆ ಶುದ್ಧೀಕರಣ ಮಾಡಿದಿರಿ? ಒಂದು ಫಸ್ಟ್ ಸ್ಟೇಜಲ್ಲೇ ನೀವು ಸರಿಯಾಗಿ ನೀರು ಫಿಲ್ಟರ್ ಆಗಿಲ್ಲ. ಇನ್ನು ಸೆಕೆಂಡ್ ಸ್ಟೇಜು ಹೇಳದೆ ಅಸದಳ ಆಗ್ಬಿಟ್ಟಿದೆ. ಇನ್ನು ಮೂರನೇ ಸ್ಟೇಜು ನೀವು ಓಪನ್ನೇ ಮಾಡಿಲ್ಲ. ಹಾಗಾಗಿ ತಪ್ಪು ಮಾಡಿದಿರಿ. ನಾನು ನೆಲಮಂಗಲ ಜನಕ್ಕೆ ಏನು ಹೇಳ್ತೀನಿ ಅಂದರೆ, ಇದು ಆಗದೆ ಹೊರ್ತು ಅದು ವೃಷಭಾವತಿನೂ ಒಂದೇನೆ, KC ವ್ಯಾಲಿನೂ ಒಂದೇ, HN ವ್ಯಾಲಿನೂ ಒಂದೇ, ಇದರಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ. ಎಲ್ಲದೂ ಕೂಡ ಬೆಂಗಳೂರು ನಗರದ ಕೊಳಚೆ ನೀರೇ ಆಗಿರುತ್ತೆ ಹೊರ್ತು ಅದು ಬೇರೆ ಇದು ಬೇರೆ ಅಂತ ಹೇಳಿದ್ರೆ ಮೂರ್ಖತನ ಆಗತ್ತೆ. ಎಲ್ಲ ನೀರು ಒಂದೇ, ಶುದ್ಧೀಕರಿಸಿ ಮೂರನೇ ಹಂತದಲ್ಲಿ ತರಬೇಕು. ಇವ್ರು ತಂದೇ ಇಲ್ಲ ಇದುವರೆಗೆ.
ಸರ್, ಇವತ್ತು ರಾಜ್ಯ ಸರ್ಕಾರ ಸಾಕಷ್ಟು ನಷ್ಟದಲ್ಲಿ ಇದೆ ಅನ್ನುವಂಥ ಮಾತುಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕಾರಣ, ಕೊಟ್ಟಂತಹ ಭಾಗ್ಯಗಳಿಗೆ ಹಣವನ್ನು ಸಂಗ್ರಹ ಮಾಡಿ ಜನಗಳಿಗೆ ಆ ಒಂದು ನಂಬಿಕೆಯನ್ನು ಏನು ಹುಟ್ಟಿಸಿದ್ರು ಸರ್ಕಾರ, ಇವತ್ತು ಅದನ್ನ ಸಮರ್ಪಕವಾಗಿ ಜನಗಳಿಗೆ ತಲುಪಿಸುವ ಒಂದು ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಬಹಳ ನಷ್ಟವನ್ನ ಅನುಭವಿಸ್ತಾ ಇದೆ. ಅವರ ಬೊಕ್ಕಸೆಯಲ್ಲಿ ಹಣದ ಒಂದು ಕೊರತೆ ಇದೆ ಅಂತ ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳೇ ಹೇಳಿರುವಂಥದ್ದು. ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ಈ ಪ್ಯೂರಿಫೈ ಆಗಬೇಕು ವಾಟ್ರು, ಮೂರನೇ ಹಂತದಲ್ಲಿ ಆಗಬೇಕು, ಎರಡನೇ ಹಂತದಲ್ಲಿ ಆಗಬೇಕು ಅಂತ ತಾವು ಹೇಳ್ತಾ ಇದ್ದೀರಾ. ಇದಕ್ಕೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ವೆಚ್ಚ ಆಗುತ್ತೆ. ಎಲ್ಲಿಂದ ಹಣ ತರ್ತಾರೆ, ಹೇಗೆ ಇದು ಸಾಧ್ಯನಾ ಅಂತ?
ನೋಡಿ, ಹಣದ್ದು ಕ್ರೋಢೀಕರಣ ಎರಡನೇ ಮಾತು. ಯೋಜನೆ ಯಾವ ಪ್ರಮಾಣದಲ್ಲಾಗಬೇಕು, ಅದು ಪರಿಶುದ್ಧವಾಗಿದೆಯಾ ಅನ್ನೋದು ಭಾಳ ಮುಖ್ಯವಾದ. ಈಗ ಬಜೆಟಲ್ಲಿ ನಮಗೆ ಹಣದ ಕೊರತೆ ಇದೆ ಇತ್ಯಾದಿಗಳು ಪ್ರಶ್ನೆ ಬಂದರೆ ಸಿದ್ದರಾಮಯ್ಯ ಏನು ಸುಮ್ಮನೆ ಇಲ್ಲ. ಈಗ 1.16 ಲಕ್ಷ ಕೋಟಿ ಸಾಲವನ್ನು ಮಾಡ್ತಾ ಇದ್ದಾರೆ. ಆ ಸಾಲ ತಂದ್ಬಿಟ್ಟು ನಾವು ಜುಟ್ಟಿಗೆ ಮಲ್ಲಿಗೆ ಹೂವು ಮುಡ್ಸೋ ಕೆಲಸವನ್ನು ಸರ್ಕಾರದವರು ಮಾಡಕ್ಕೆ ಹೊರಟಿದ್ದಾರೆ. ಏನೇ ಆಗಲಿ ಅದು ಎರಡನೇ ವಿಷಯ ಅದು. ಆದರೆ ಇಂಥ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುವಾಗ ಅವರಿಗೆ ನಾಳೆಯ ಭವಿಷ್ಯದ ರಾಜಕಾರಣ ಮತ್ತು ಭವಿಷ್ಯದ ವೋಟರ್ಸ್ ಮೇಲೆ ಟಾರ್ಗೆಟ್ ಇಟ್ಕೊಂಡೇ ಈ ಎಲ್ಲ ಯೋಜನೆಗಳನ್ನು ಮಾಡಕ್ಕೆ ಹೊರಟಿದ್ದಾರೆ ರಾಜಕೀಯ ಪಕ್ಷಗಳು. ಈ ರಾಜಕೀಯ ಪಕ್ಷಗಳು ಆಲೋಚನೆಯನ್ನು ಮಾಡೋ ದಿಕ್ಕಿನಲ್ಲಿ ಅದು ಆ ಯೋಜನೆ ಕೆಳಗಡೆ ನಾನು ತಪ್ಪಂತ ಹೇಳಲ್ಲ, ನೀವು ರಾಜಕೀಯ ಲಾಭಕ್ಕೆ ಮಾಡಿ, ನೀವು ಇಂಟೆನ್ಷನ್ನು ಓಟು ಅಂತಲೇ ಇಟ್ಕೊಂಡು ಮಾಡಿ, ಆದರೆ ಕರೆಕ್ಟಾಗಿ ಮಾಡಿ, ಒಳ್ಳೆ ರಿಸಲ್ಟ್ ಬರಲಿ.
ಅದನ್ನು ಮಾಡ್ದಲ್ಲೇ ನೀವು ಕಾಟಾಚಾರ ಕಾರ್ಯಕ್ರಮ ಮಾಡೋದಾದರೆ ಈಗ ಆದಂಥ ಲ್ಯಾಪ್ಸ್ ಏನಿದೆ HN ಮತ್ತು KC ವ್ಯಾಲಿನಲ್ಲಿ ಅದನ್ನೇ ಪ್ರತಿರೂಪ ಇದಾಗುತ್ತೆ. ಅಲ್ಲಿ ಆದಂಥ ಮೈನಸ್ ಪಾಯಿಂಟ್ ಏನಿದಾವೆ ಇಲ್ಲ ಆಗಬಾರ್ದು. ಅದಕ್ಕೆ ನನ್ನ ಸಲಹೆ ಇದಕ್ಕೆ ಆಲ್ಟರ್ನೇಟಿವ್ ಬೇರೊಂದು ಯೋಚನೆ ಮಾಡಿ ಅಂತ ಹೇಳ್ತೀನಿ.
ಸರ್, ಈಗಾಗಲೇ ಏನು ಈ ಒಂದು ನೀರನ್ನು ಸಂಸ್ಕರಣೆ ಮಾಡಿ ಇದನ್ನ ಪ್ಯೂರಿಫೈ ಮಾಡುವಂತ ಕೆಲಸ ಆಗ್ತಾ ಇದೆ, ಅದರ ವರದಿಯನ್ನ ನ್ಯಾಯಾಲಯಕ್ಕೆ ತಲುಪಿಸ್ಬೇಕು ಅನ್ನುವಂತಹ ಒಂದು ಇದು ಸಹ ಇದೆ. ಆದ್ರೆ ಯಾವುದೇ ರೀತಿಯಾದ ವರದಿಯನ್ನ ನ್ಯಾಯಾಲಯಕ್ಕೆ ಕೊಡದೆ ಇವರು ಸುಮ್ಮನೆ ಜನಗಳನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡಿ ರಾಜಕಾರಣಿಗಳ ಒಂದು ಒತ್ತಡಕ್ಕೆ ಮಣಿದು ಇಲ್ಲಿ ಯಾರೋ ಬಂಡವಾಳಶಾಹಿಗಳು ಬಂಡವಾಳವನ್ನ ಹೂಡಿಕೆ ಮಾಡಿ ಚುನಾವಣೆಗಳಲ್ಲಿ ಗೆದ್ದು ಆ ಬಂಡವಾಳವನ್ನ ರಿಕವರಿ ಮಾಡ್ಕೊಳ್ಳೋದಕ್ಕೋಸ್ಕರ, ಕಮಿಷನ್ ಆಸೆಗೋಸ್ಕರ ಇವತ್ತು ಜನಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ ಸರ್?
ತಪ್ಪದು. ತಾನು ಬಂಡವಾಳವನ್ನು ಹಾಕಿದ್ದೀನಿ, ಬಂಡವಾಳವನ್ನು ವಾಪಸ್ ತಗೋಬೇಕಂತ ಮಾಡಿದರೆ ಅವನೊಬ್ಬ ಮೂರ್ಖ, ಅವಿವೇಕಿ ಮಾಡೋ ಕೆಲಸ ಆಗುತ್ತೆ. ಇದನ್ನು ಯಾರೂ ಕೂಡ ಮಾಡಬಾರ್ದು. ನಾನು ಸರ್ವಿಸ್ ಮಾಡೋದಕ್ಕೆ ರಾಜಕಾರಣಕ್ಕೆ ಪ್ರವೇಶ ಆಗಿರೋದು. ಅದನ್ನ ಸರ್ವಿಸ್ ಅಂತಲೇ ಮಾಡಬೇಕೇ ಹೊರತು ಕಮರ್ಷಿಯಲ್ ಆಗಿ ನೋಡಬಾರ್ದು. ನಾನು ಮಾಡ್ತಕ್ಕಂಥ ಸೇವೆ ಏನಿದೆ ಆ ಸೇವೆ ಜನಸಾಮಾನ್ಯನ ಮುಟ್ಟಬೇಕು, ಮತ್ತು ಅದು ಶಾಶ್ವತವಾಗಿ ಇರಬೇಕು, ನಾಳೆ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಸರಿ ಇರಬೇಕು. ಅದನ್ನು ಯೋಚನೆ ಮಾಡೋವನಿಗೆ ರಾಜಕಾರಣಿ ಅಂತ ಹೇಳಿ ಕರೆಯೋದು. ಈ ಥರ ಕಮರ್ಷಿಯಲ್ ಆಗಿ ಬಂಡವಾಳ ಹಾಕಿದ್ದೀನಿ, ಬಂಡವಾಳ ವಾಪಸ್ ಬರಬೇಕಂದ್ರೆ ಇದು ರಾಜಕಾರಣಿ ಆಗೋದಿಲ್ಲ, ಅದು ವ್ಯಾಪಾರ ಆಗುತ್ತೆ. ಇದು ವ್ಯಾಪಾರದ ಕ್ಷೇತ್ರ ಅಲ್ಲ, ಇದು ಸರ್ವಿಸ್ ಮಾಡೋದಕ್ಕಿರ್ತಕ್ಕಂಥ ಕ್ಷೇತ್ರ ಇದು.
ಸರ್, ಈಗ ಮುಂದಿನ ದಿನಗಳಲ್ಲಿ ಏನು ವೃಷಭಾವತಿ ನೀರು ತಾಲೂಕಿಗೆ ಬೇಡ ಅನ್ನುವಂತಹ ಒಂದು ಏನು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಬೇಕು ಅಂತ ಈ ವಿಚಾರದಲ್ಲಿ ಸಾಕಷ್ಟು ಪ್ರಭಾವಿ ವ್ಯಕ್ತಿಗಳು ಒಂದು ಹೋರಾಟವನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಹೋರಾಟವನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಅಂತಹ ಹೋರಾಟಗಾರರಿಗೆ ತಮ್ಮ ಬೆಂಬಲ ಇರುತ್ತಾ ಸರ್?
ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ. ನಾವು ಒಂದನೇ ಪ್ರಾಜೆಕ್ಟಲ್ಲಿ ಏನು ಮೈನಸ್ ಆಗಿದೆ ಅದನ್ನೇ ಪ್ರತಿರೂಪ ಇಲ್ಲಿ ತೋರೋದಾದರೆ ನಾನು ಕೂಡ ಒಪ್ಪಲ್ಲ. ಈಗ ಸರ್ಕಾರಕ್ಕೆ ಅಡ್ವೈಸ್ ಮಾಡಿರೋರು ನಾವು KC valley, HN valley, ಅದರಲ್ಲಿ ಏನೇನು ನಾವು ಷರತ್ತಾಕಿ ಯೋಜನೆಯನ್ನು ಮಾಡಿ ಅಂತ ಹೇಳಿದ್ವು, ಅದೇ ಸಿದ್ದರಾಮಯ್ಯ ಈಗಿನ ಮುಖ್ಯಮಂತ್ರಿ ಇದ್ದಾರೆ, ಅವ್ರಿಗೆಲ್ಲ ನೆನಪಿದೆ. ಹಾಗಾಗಿ ಅದೇ ತಪ್ಪುಗಳನ್ನು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅದನ್ನು ಬದಲಾಯಿಸೋ ಮನಸ್ಥಿತಿ ನಿಮಗಿದ್ರೆ ಸರಿ, ಇದೇ ಯಥಾವತ್ ಮಾಡೋದು ಅಂದರೆ ನಂದು ವಿರೋಧ ಇದೆ. ನಾನು ಜನಪರವಾಗಿ ನಾನು ಬಂದು ಭಾಗವಹಿಸ್ತೀನಿ.
ಸರ್, ಈಗ ಕೊನೆಯದಾಗಿ ಸರ್ಕಾರ ಹಾಗೂ ಇಡೀ ರಾಜ್ಯ, ಪ್ರಮುಖವಾಗಿ ನೆಲಮಂಗಲ ತಾಲೂಕಿನ ಜನಗಳಿಗೆ ಈ ಒಂದು ನೀರಿನ ವಿಚಾರವಾಗಿ ಇಬ್ರಿಗೂ ಈ ಒಂದು ಸಲಹೆ, ಉತ್ತಮವಾದ ಒಂದು ಸಲಹೆಯನ್ನು ಕೊಡೋದಾದ್ರೆ ತಾವು ಏನ್ ಸಲಹೆ ಕೊಡೋಕೆ ಬಯಸ್ತೀರಾ?
ನೋಡಿ, ನೀರಿಲ್ದಲೇ ಬದುಕು ಅಸಾಧ್ಯ. ಕೃಷಿಕರಿಗೆ ನೀರು ಬೇಕು, ಕೆರೆ ಕಟ್ಟೆಗಳಲ್ಲಿ ನೀರಿರಬೇಕು. ನೆಲಮಂಗಲ ಅಂದರೆ ರೈತರು ಕಳೆದೋಗ್ತಾ ಇದ್ದಾರೆ. ಕೈಗಾರಿಕೆಗಳು ಅದು ಬದಲಾದ ಸ್ಥಾನವನ್ನು ಅದು ಆವರಿಸಿದೆ. ಈಗ ಹೆಚ್ಚು ಜನರು ಕೆಲಸಗಾರರು ಅಲ್ಲಿ ನೆಲಮಂಗಲ ಅದು ಪೂರ್ತಿ ಹಳ್ಳಿಗಳು ಕಳೆದೋಗಿ ಅದು ಕೈಗಾರಿಕಾ ಪ್ರದೇಶ ಆಗಿ ಮಾರ್ಪಾಡು ಆಗ್ತಾ ಇರುವ ಸಂದರ್ಭದಲ್ಲಿ ಎಲ್ಲರೂ ಬದುಕಬೇಕು, ಎಲ್ಲರೂ ಉಸಿರಾಡಬೇಕು, ಎಲ್ಲರ ಆರೋಗ್ಯ ಮುಖ್ಯ ಆಗಬೇಕು. ಆ ಕಾರಣಕ್ಕೆ ಅಲ್ಲೇ ಸಮೀಪದಲ್ಲಿ ಬರ್ತಕ್ಕಂಥ ಏನಿದೆ ಎತ್ತಿನ ಹೊಳೆ ಪ್ರಾಜೆಕ್ಟ್ ಇರ್ಬೋದು. ಅದಲ್ಲದೆ ಈಗ ಚಿತ್ರದುರ್ಗಕ್ಕೆ ಭದ್ರಾದ್ದು ನೀರು ಎಕ್ಸ್ಪೆನ್ಷನ್ ಅಲ್ಲಿಂದ ಮುಂದುವರೆದ ಭಾಗ ಅಲ್ಲಿಗೆ ವರ್ಗ ಬರ್ತಾ ಇದೆ. ಅದನ್ನು ಮುಂದುವರೆದು ತಾವೇನಾದ್ರು ಪಡೆಯೋದಾದರೆ, ಸರ್ಕಾರದ ಇಚ್ಛಾಶಕ್ತಿ ಇದ್ದರೆ ಅದನ್ನು ಪಡೆಯೋದಾದರೆ ಭಾಳ ಒಳ್ಳೆಯದು. ನೀರಿಗೇನು ಕೊರತೆ ಇಲ್ಲ, ನೀರು ಎಲ್ಲಿಂದಲಾದರೂ ತರಲಿಕ್ಕೆ ಸಾಧ್ಯತೆ ಇದೆ. ಒಟ್ಟು ಜನರ ಹೋರಾಟದ ಶಕ್ತಿಯ ಮೇಲೆ ಎಲ್ಲ ತೀರ್ಮಾನಗಳು ನಿಂತಿದೆ. ಆ ಕಾರಣಕ್ಕೆ ಜನ ತೀರ್ಮಾನ ಮಾಡಿ ಹೋರಾಟವನ್ನು ಪ್ರಾರಂಭ ಮಾಡಿ ನಂತರದಲ್ಲಿ ಅದಕ್ಕೆ ತಕ್ಕನಾದಂಥ ಪ್ರತಿಫಲ ಸಿಕ್ಕುತ್ತೆ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ. ಹೋರಾಟದ ಜೊತೆಯಲ್ಲಿ ನಾವು ಇರ್ತೀವಿ. ಎಲ್ರಿಗೂ ನಮಸ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, kodihallichandrashekar ಅವರು ಒಬ್ಬರು ಹೋರಾಟಗಾರರು, ರೈತಪರ ಕಾಳಜಿ ಇರುವಂತಹ ವ್ಯಕ್ತಿಗಳು. 2016ರಲ್ಲಿ ಸಲಹೆಯನ್ನ ಕೊಟ್ಟಂಥವ್ರು. ಏನಿವತ್ತು KC valley ಹಾಗೂ HN valley ಅಂತ ಮಾತಾಡ್ತಾ ಇದಾರಲ್ಲ, ಆ ಒಂದು ನೀರಿನ ಶುದ್ಧೀಕರಣ ಯಾವ ರೀತಿ ಆಗಬೇಕು, ಅದನ್ನ ಕೆರೆಗಳಿಗೆ ತುಂಬಿಸುವಂತ ಕೆಲಸ ಆದ್ರೆ ಅಂತರ್ಜಲ ಯಾವ ಮಟ್ಟಕ್ಕೆ ಹೋಗುತ್ತೆ, ಏನೆಲ್ಲ ಅದರಿಂದ ಅನುಕೂಲಗಳಾಗುತ್ತೆ ಅಂತ ಸಲಹೆ ಕೊಟ್ಟಂಥವ್ರು kodihallichandrashekar ಅವರು. ಅವರೇ ಈ ಒಂದು KC valley ಆಗಿರ್ಬೋದು ಅಥವಾ HN valley Vrishabhavathi ಆಗಿರ್ಬೋದು, ಈ ಎಲ್ಲ ಸಂಪೂರ್ಣ ನೀರು ಯಾವ ತರದ ನೀರು, ಈ ನೀರಿಂದ ಏನೆಲ್ಲ ಸಮಸ್ಯೆಗಳು ಆಗುತ್ತೆ, ಅನುಕೂಲ ಹಾಗೂ ಅನಾನುಕೂಲಗಳು ಯಾವ ರೀತಿ ಆಗುತ್ತೆ ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ವಿಸ್ತಾರವಾಗಿ ವಿಶ್ಲೇಷಣೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಕಾದ್ ನೋಡೋಣ. ಇಲ್ಲಿ ಸುದ್ದಿಗಳ ವಿಚಾರದಲ್ಲಾಗಿರ್ಬೋದು ಅಥವಾ ವೃಷಭಾವತಿಯ ಹೋರಾಟದಲ್ಲಾಗಿರ್ಬೋದು, ಪರ ವಿರೋಧದ ಸುದ್ದಿಗಳು ಬಿತ್ತಾರ ಆಗ್ತಾನೆ ಇರ್ತವೆ. ವಿಮರ್ಶೆಗಳ ನಡುವೆ ಸಮಾಜದ ಮುಂದೆ ಮಾತುಗಳನ್ನ ತರುವಂತ ಕೆಲಸ ಮಾಧ್ಯಮಗಳು ಮಾಡ್ತವೆ. ಆದರೆ ಸರಿ ತಪ್ಪನ್ನ ಸಾರ್ವಜನಿಕರು ಕಂಪ್ಯಾರಿಸನ್ ಮಾಡಿಕೊಂಡು ಯಾವುದು ಸರಿ, ಯಾವುದು ತಪ್ಪು, ಯಾವುದು ಬೇಕು, ಯಾವುದು ಬೇಡ ಅನ್ನೋದನ್ನ ನಿರ್ಧಾರ ಮಾಡಬೇಕಾಗುತ್ತೆ. ನೀವು ಒಂದು ವೇಳೆ ವೃಷಭಾವತಿ ನೀರು ನಿಮಗೆ ಬೇಡ ಅನ್ನೋದಾದ್ರೆ ಬೇಡ ಅಂತ ಹೋರಾಟ ಮಾಡ್ತಿರುವಂತಹ ಹೋರಾಟಗಾರರ ಜೊತೆ ಕೈ ಜೋಡಿಸಿ, ಬೇಕು ಅನ್ನೋದಾದ್ರೆ ಬೇಕು ಅನ್ನೋ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.